ನಮಸ್ಕಾರ ಸ್ನೇಹಿತರೆ, ಮೂಗಿಡಿದ್ರೆ ಬಾಯಿ ಬಿಡಲೇಬೇಕು. ಮೋದಿ ಶಾಗೆ ಸ್ಪಷ್ಟವಾಗಿ ಗೊತ್ತು ದೀದಿಯ ವೀಕ್ನೆಸ್ ಏನು, ಎಲ್ಲಿ ಯಾವಾಗ ಹೇಗೆ ಮಮತಾ ಬ್ಯಾನರ್ಜಿ ಟಿಎಂಸಿಯ ನಟ್ಟು ಬೋಲ್ಟು ಟೈಟ್ ಮಾಡಬೇಕು ಅನ್ನೋದು ಮೋದಿ ಶಾಗೆ ಸ್ಪಷ್ಟವಾಗಿ ಗೊತ್ತು. ಸಮಯಕ್ಕಾಗಿ ಕಾದಿದ್ರು. ಈಗ ಮಮತಾರ ಹಾರಾಟ, ಚೀರಾಟ, ಹೋರಾಟ ಎಲ್ಲ ಫುಲ್ ಸ್ಟಾಪ್. ಒಂದೇ ಏಟಿಗೆ ಎರಡೆರಡು ಹಕ್ಕಿಗಳನ್ನು ಹೊಡೆದಿರೋದು ಮೋದಿ. ಒಂದಲ್ಲ ಎರಡಲ್ಲ, 82,000 ಕೋಟಿ ಶಾಂತಿ ಬಾಂಧವರ ಆಸ್ತಿಯನ್ನ ಜಪ್ತಿ ಮಾಡೋದಿಕ್ಕೆ ಒಂದರ್ಥದಲ್ಲಿ ಮಮತಾ ಬ್ಯಾನರ್ಜಿ ಓಕೆ ಮಾಡಿರೋದು. ನಿಮಗೆ ನೆನಪಿರ್ಬೋದು, ಇದೇ ಟಿಎಂಸಿಯ ದುರಹಂಕಾರಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಏನ್ ಮಾಡಿದ್ರು ಪಾರ್ಲಿಮೆಂಟರಿ ಕಮಿಟಿನಲ್ಲಿ? ವಕ್ಫ್ ಬಿಲ್ ಮಂಡನೆಯಾಗೋದಕ್ಕೂ ಮುಂಚೆ ಚರ್ಚೆಗಳು ನಡೆಯುವಾಗ ಗಾಜ್ ಹೊಡೆದಿದ್ದೇನು, ಟೇಬಲ್ ಕುಟ್ಟಿದ್ದೇನು, ಅಲ್ಪಸಂಖ್ಯಾತರ ಮುಸಲ್ಮಾನರ ರಕ್ಷಕರು ನಾವು, ವಕ್ಫ್ ಬಂದ್ರೆ ಹಾಗೆ ಮಾಡ್ಬಿಡ್ತೇವೆ, ಹೀಗೆ ಮಾಡ್ಬಿಡ್ತೇವೆ, ಬರೀ ಉತ್ತರ ಕುಮಾರನ ಪೌರುಷ ತೋರ್ಸಿದ್ದೇ ತೋರ್ಸಿದ್ದು. ಈಗ ಅದೇ ವಕ್ಫ್ ಬಿಲ್ ನ ರಾತ್ರೋರಾತ್ರಿ ಮಮತಾ ಬ್ಯಾನರ್ಜಿ ಸಹಿ ಮಾಡಿ ಪಶ್ಚಿಮ ಬಂಗಾಳದಲ್ಲಿ ಲಾಗು ಮಾಡಿದ್ದಾರೆ. ವಕ್ಫ್ ಆಸ್ತಿ ಜಪ್ತಿಗೆ ಗ್ರೀನ್ ಸಿಗ್ನಲ್. ಬಹುಮತದಿಂದ ಸಂಸತ್ನ ಮೇಲ್ಮನೆ ಮತ್ತು ಕೆಳಮನೆ ಎರಡರಲ್ಲೂ ವಕ್ಫ್ ಕಾನೂನು ಪಾಸ್ ಆದ್ರೂ ಈ ದುರಹಂಕಾರಿ ಮಮತಾ ಬ್ಯಾನರ್ಜಿ ಯಾವುದೇ ಕಾರಣಕ್ಕೂ ಈ ಬಿಲ್ಲು ಪಶ್ಚಿಮ ಬಂಗಾಳದಲ್ಲಿ ಅಸ್ತಿತ್ವಕ್ಕೆ ಬರಲ್ಲ, ಬರೋದಿಕ್ಕೆ ಬಿಡಲ್ಲ ಅಂದಿದ್ರು. ಎಷ್ಟು ದುರಹಂಕಾರ ನೋಡಿ, ಸೆಂಟ್ರಲ್ ಗವರ್ಮೆಂಟ್ ಪಾಸ್ ಮಾಡಿರುವ ಕಾನೂನನ್ನೇ ಲಾಗು ಮಾಡಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ರಾಜ್ಯದ ಮುಖ್ಯಮಂತ್ರಿ ಹೋಗಿದ್ರು ಅಂದ್ರೆ ನೀವೇ ಯೋಚನೆ ಮಾಡಿ, ಇದು ದೇಶವನ್ನು ಒಡೆಯುವ ಷಡ್ಯಂತ್ರ ಅಲ್ಲದೆ ಮತ್ತೇನು? ನೆನ್ಪಿಟ್ಕೊಳ್ಳಿ, ಸೆಂಟ್ರಲ್ ಗವರ್ಮೆಂಟ್ ಪಾಸ್ ಮಾಡುವ ಯಾವುದೇ ಕಾನೂನನ್ನು ತಡೆಯುವ ಯಾವುದೇ ಶಕ್ತಿ ದೇಶದ ಯಾವುದೇ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಇದೇ ಬಡ್ಪೋಲೆ ತೇಜಸ್ವಿ ಯಾದವ್ ಚುನಾವಣಾ ಪ್ರಚಾರದಲ್ಲಿ ಏನ್ ಹೇಳಿದ್ರು? ಯಾವುದೇ ಕಾರಣಕ್ಕೂ ನಾವು ಬಿಹಾರದಲ್ಲಿ ವಕ್ಫ್ ಲಾಗು ಆಗೋದಿಕ್ಕೆ ಬಿಡೋದಿಲ್ಲ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ವಕ್ಫ್ ಬಿಲ್ ಅನ್ನ ಅರಿದು ಡಸ್ಟ್ಬಿನ್ಗೆ ಹಾಕ್ತೀವಿ. ಈಗ ಅದೇ ತೇಜಸ್ವಿ ಯಾದವ್ರನ್ನ ಡಸ್ಟ್ಬಿನ್ಗೆ ಅದೇ ಬಿಹಾರದ ಜನ ಎಸೆದಾಗಿದೆ. ಅದೇ ಪರಿಸ್ಥಿತಿ ನನಗೂ ಆಗತ್ತೆ ಅಂತ ಗೋಡೆ ಬರಹವನ್ನು ಓದಿ ಮಮತಾ ಬ್ಯಾನರ್ಜಿ ಈಗ ರಾತ್ರೋರಾತ್ರಿ ವಕ್ಫ್ ಬಿಲ್ ನ ಪಶ್ಚಿಮ ಬಂಗಾಳದಲ್ಲಿ ಲಾಗು ಮಾಡಿರೋದು. ಏನ್ ಕಡಿಮೆ ನಾಟಕ, ನೌಟಂಕಿ, ಡ್ರಾಮಾ ಬಾಜಿ ಮಾಡಿದ್ರ ಈ ಮಮತಾ ಬೇಗಮ್ಮು. ಡಿಸೆಂಬರ್ 6ನೇ ತಾರೀಕುವರೆಗೂ ಡೆಡ್ ಲೈನ್ ಕೊಟ್ಟಿತ್ತು ಕೇಂದ್ರ ಸರ್ಕಾರ. ವಕ್ಫ್ ಬೋರ್ಡ್ ನ ಎಲ್ಲ ಆಸ್ತಿಗಳನ್ನ ಆ ರಾಜ್ಯ ಸರ್ಕಾರಗಳು ವಕ್ಫ್ ನ ಸೆಂಟ್ರಲ್ ಮಾನಿಟರಿಂಗ್ ಸಿಸ್ಟಮ್ ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತ. ಅಂದ್ರೆ ವಿವಾದಿತ ಅಲ್ಲದ ಏನೆಲ್ಲ ವಕ್ಫ್ ಪ್ರಾಪರ್ಟಿಗಳಿದಾವೆ ಅಂತಾರೆ, ಅದೆಲ್ಲವನ್ನ ನೋಂದಾಯಿಸಬೇಕು ಪೋರ್ಟಲ್ ನಲ್ಲಿ. ಪದೇ ಪದೇ ನೋಟಿಸ್ ಕೊಟ್ಟು ಕೇಂದ್ರ ಸರ್ಕಾರ ಕೇಳ್ಕೊಳ್ತಾ ಇತ್ತು ಪಶ್ಚಿಮ ಬಂಗಾಳಕ್ಕೆ, ವಕ್ಫ್ನ ಆಸ್ತಿಗಳನ್ನು ನೋಂದಾಯಿಸಿ ಪೋರ್ಟಲ್ ನಲ್ಲಿ ಅಂತ. ಯಾರೇ ಅಂತ ಇರ್ಲಿಲ್ಲ ಮಮತಾ ಬ್ಯಾನರ್ಜಿ. ಅದಾಗೋದಿಕ್ ಬಿಡಲ್ಲ, ಇದಾಗೋದಿಕ್ ಬಿಡೋದಿಲ್ಲ, ದೇಶವನ್ನೇ ನಡುಗಿಸಿ ಬಿಡ್ತೇನೆ, ಮೋದಿಯನ್ನೇ ನಡುಗಿಸಿ ಬಿಡ್ತೇನೆ, ಅಂತ ಪುಂಖಾನುಪುಂಖವಾಗಿ ಮಾತುಗಳನ್ನ ಆಡಿದ್ದೇ ಆಡಿದ್ದು. ಯಾವಾಗ ಅಮಿತ್ ಶಾ ಈ ಕಡೆ ರಾಷ್ಟ್ರಪತಿ ಆಳ್ವಿಕೆ ಅನ್ನೋ ಗುಮ್ಮ ತೋರ್ಸೋದಕ್ಕೆ ಶುರು ಮಾಡಿದ್ರು, ರಾತ್ರೋರಾತ್ರಿ ಎದ್ನೋ ಬಿದ್ನೋ ಅಂತ ಸಿಎಂ ಆಫೀಸ್ಗೆ ಓಡಿ ವಕ್ಫ್ ಬಿಲ್ಗೆ ಸಹಿ ಮಾಡಿ ಪಶ್ಚಿಮ ಬಂಗಾಳದಲ್ಲಿ ಲಾಗು ಮಾಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ರಿಜಿಸ್ಟರ್ ಆಗಿರ್ತಕ್ಕಂತಹ ವಕ್ಫ್ ಪ್ರಾಪರ್ಟಿಗಳು ಯಾವ್ಯಾವ ಇದಾವೋ ಅವೆಲ್ಲವನ್ನ ಹೇಗಾದ್ರೂ ಮಾಡಿ 5ನೇ ತಾರೀಕು ಒಳಗೆ ಪೋರ್ಟಲ್ ನಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಈಗ ಆದೇಶ ಕೊಟ್ಟಿದೆ ಪಶ್ಚಿಮ ಬಂಗಾಳದ ಸರ್ಕಾರ. ಈಗ ಬಟಾ ಬಯಲಾಗುತ್ತೆ ನೋಡಿ, ಯಾವುದು ನಿಜವಾದ ವಕ್ಫ್ ಪ್ರಾಪರ್ಟಿ, ಯಾವುದು ಗುಳುಂ ಸ್ವಾಹ ಮಾಡಿರ್ತಕ್ಕಂತಹ ವಕ್ಫ್ ಪ್ರಾಪರ್ಟಿ ಅಂತ. ಏನ್ ಕಡ್ದು ಕಟ್ಟೆ ಹಾಕೋದಕ್ಕಾಯ್ತು ಮಮತಾ ಬ್ಯಾನರ್ಜಿಗೆ, SIR ಆಗೋದಕ್ ಬಿಡೋದಿಲ್ಲ ಅಂತ ಪುಂಗಿದ್ದೇ ಪುಂಗಿದ್ದು. ಆದ್ರೆ 80% SIR complete ಆಗಿದೆ ವೆಸ್ಟ್ ಬೆಂಗಾಲ್ ನಲ್ಲಿ. ಇನ್ನೂ 15-20 ದಿವಸ ಟೈಮ್ ಇದೆ, ಆರಾಮಾಗಿ ಆಡ್ಕೊಂಡು ಮುಗಿಸಿ ಬಿಡಬಹುದು. ಯಾವುದೇ ಕಾರಣಕ್ಕೂ ವಕ್ಫ್ ಬಿಲ್ ಲಾಗು ಆಗೋದಕ್ ಬಿಡಲ್ಲ ಅಂತ ಇದೇ ಮಮತಾ ಬ್ಯಾನರ್ಜಿ ಇದೇ ಬಾಯಿಂದ ಹೇಳಿದ್ರು. ಅದೇ ಬಾಯಿಂದ ಈಗ ವಕ್ಫ್ ಬಿಲ್ಗೆ ಮಂಜೂರಿ ಸಹ ಮಾಡಿದ್ದಾರೆ. ಈಗ ಬರ್ತಾ ಇದ್ದ ಅಲ್ಪಸಂಖ್ಯಾತರ ಮತ ಕೈ ಕೊಡುವ ಸಾಧ್ಯತೆಗಳು ಜಾಸ್ತಿ ಇದಾವೆ ದೀದಿಗೆ. ಮಮತಾ ಬೇಗಂ ಏನ್ ಅನ್ಕೊಂಡಿದ್ರು, ಹೇಗೋ ವಕ್ಫ್ ಬಿಲ್ಲು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಇವತ್ತಲ್ಲ ನಾಳೆ ಸ್ಟೇ ಆರ್ಡರ್ ಕೊಡುತ್ತೆ ಸುಪ್ರೀಂ ಕೋರ್ಟು, ನಾನ್ಯಾಕೆ ಅದನ್ನ ನನ್ನ ರಾಜ್ಯದಲ್ಲಿ ಲಾಗು ಮಾಡಿ ಅಲ್ಪಸಂಖ್ಯಾತರ ಕೋಪವನ್ನ ಕಟ್ಟಿಕೊಳ್ಬೇಕು? ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕಿಗೋಸ್ಕರ ಕಳೆದ ಮಾರ್ಚ್ ಅಲ್ಲಿ ಲಾಗು ಆಗಿದ್ದ, ದೇಶಾದ್ಯಂತ ಜಾರಿಗೆ ಬಂದಿದ್ದ ವಕ್ಫ್ ಬಿಲ್ ನ ಇದುವರೆಗೂ ಪಶ್ಚಿಮ ಬಂಗಾಳ ಲಾಗು ಮಾಡಿರಲಿಲ್ಲ ನೋಡಿ. ಯಾವಾಗ ಆ ಕಡೆ ಸುಪ್ರೀಂ ಕೋರ್ಟ್ ನಲ್ಲಿ ವಕ್ಫ್ ಬಿಲ್ಲು ಕೋಲ್ಡ್ ಸ್ಟೋರೇಜ್ಗೆ ಹೋಯಿತು, ಮಮತಾಗೆ ಕ್ಲಾರಿಟಿ ಸಿಕ್ಕೋಯ್ತು. ಇವತ್ತಲ್ಲ ನಾಳೆ ಸುಪ್ರೀಂ ಕೋರ್ಟ್ ವಕ್ಫ್ ಬಿಲ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟೆ ಕೊಡುತ್ತೆ. ಆಗ ನನ್ನ ಆಟ ಏನು ನಡೆಯಲ್ಲ, ಸುಮ್ನೆ ಯಾಕೆ ಕೇಂದ್ರ ಸರ್ಕಾರವನ್ನ ಅಮಿತ್ ಶಾ ಮೋದಿಯನ್ನ ಎದುರಾಕೋಬೇಕು? ಒಂದು ವೇಳೆ ಏನಾದ್ರೂ ಡೆಡ್ ಲೈನ್ ಕ್ರಾಸ್ ಆಯ್ತು ಅಂದ್ರೆ ಈಗೇನ್ 82,000 ಕೋಟಿ ವಕ್ಫ್ ಆಸ್ತಿ ಇದೆ, ಅದನ್ನ ಕೇಂದ್ರ ಸರ್ಕಾರ ಮುಖಾಮುಲಾಜಿಲ್ಲದೆ ಜಪ್ತಿ ಮಾಡುತ್ತೆ. ಇದು ದೀದಿಗೆ ಇದ್ದಂತಹ ಟೆನ್ಷನ್ನು. ಯಾಕಂದ್ರೆ ಸರ್ಕಾರ ಮಾಡಿರ್ತಕ್ಕಂತ ಕಾನೂನು, ಪೋರ್ಟಲ್ ಅಲ್ಲಿರೋ ಆಸ್ತಿ ಮಾತ್ರ ವಕ್ಫ್ದಾಗುತ್ತೆ, ಪೋರ್ಟಲ್ ಅಲ್ಲಿ ಇಲ್ದೇ ಇರೋ ಆಸ್ತಿ ವಿವಾದಿತ ಅಂತ ಘೋಷಣೆಯಾಗುತ್ತೆ. ಒಂದು ವೇಳೆ ರಾಷ್ಟ್ರಪತಿ ಆಳ್ವಿಕೆ ಏನಾದ್ರೂ ಬಂತು ಅಂದ್ರೆ ಸಂಪೂರ್ಣ ಪೊಲೀಸ್ ವ್ಯವಸ್ಥೆ ರಾಷ್ಟ್ರಪತಿ ಕೈ ಕೆಳಗೆ ಬರುತ್ತೆ. ಅಧಿಕಾರದಿಂದ ಮಮತಾ ಬ್ಯಾನರ್ಜಿ ಕಿತ್ತೊಗೆಯಲಾಗುತ್ತೆ. ಎಲೆಕ್ಷನ್ ಸಹ ಹೋಮ್ ಮಿನಿಸ್ಟ್ರಿ ಅಂಡರ್ ನಲ್ಲೇ ನಡೆಯುತ್ತೆ. ಆಗ ಇದು ಮಮತಾ ಬ್ಯಾನರ್ಜಿಗೆ ಬೇಕಿಲ್ಲ, ಯಾಕಂದ್ರೆ ಅಕ್ರಮಗಳನ್ನ ಮಾಡೋದಕ್ಕಾಗೋದಿಲ್ವಲ್ಲ. ಎಲೆಕ್ಷನ್ ಏನಾದ್ರೂ ಹೋಮ್ ಮಿನಿಸ್ಟ್ರಿ ಅಂಡರ್ ನಲ್ಲಿ ನಡೆದ್ರೆ ದೀದಿಗೆ 50 ಸೀಟು ಬರೋದಿಲ್ಲ. ಈಗ ಎಲ್ಲ IAS ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದಾರೆ ಮಮತಾ ಬ್ಯಾನರ್ಜಿ ಅವರು, ಹೇಗಾದ್ರೂ ಮಾಡಿ ನೀವು ಮಾಡ್ತಾ ಇರೋ ಕೆಲಸಗಳನ್ನೆಲ್ಲ ಬಿಟ್ಟು ವಕ್ಫ್ ಆಸ್ತಿಯನ್ನ ಪೋರ್ಟಲ್ ಅಲ್ಲಿ ಅಪ್ಲೋಡ್ ಮಾಡುವ ಜವಾಬ್ದಾರಿಯನ್ನು ವಹಿಸಿಕೊಳ್ಳಿ, 5ನೇ ತಾರೀಕು ಒಳಗೆ ಮಾಡಿ ಮುಗಿಸಿ ಅಂತ ಆದೇಶ ಕೊಟ್ಟಿದ್ದಾರೆ ಮಮತಾ ಬೇಗಂ. ಸ್ನೇಹಿತರೆ, ಮಮತಾ ಬ್ಯಾನರ್ಜಿ ಅವರ ಪಕ್ಷ ವೆಸ್ಟ್ ಬೆಂಗಾಲ್ ನಲ್ಲಿ ಕೊನೆಯುಸಿರೆಳಿತಾ ಇದೆ.
SIR ಬೇರೆ ಕಂಪ್ಲೀಟ್ ಆಗ್ತಾ ಇದೆ. ಬಿಜೆಪಿಗೂ ಮತ್ತು ಟಿಎಂಸಿಗೂ ಕಳೆದ ಚುನಾವಣೆಯಲ್ಲಿದ್ದಂತಹ ಮತಗಳ ಪ್ರಮಾಣದ ಡಿಫರೆನ್ಸ್ ಕೇವಲ 4 ಲಕ್ಷ ಮಾತ್ರ. 4 ಲಕ್ಷ ಓಟೇನಾದ್ರೂ ಈ ಬಾರಿ ದೀದಿಗೆ ಕಡಿಮೆ ಬಂತು ಅಂದ್ರೆ ಮುಗೀತು, ಖೇಲ್ ಖತಮ್. ಟಿಎಂಸಿಯ ದುಕಾನ್ ಬಂದ್. ಎಲೆಕ್ಷನ್ ನಲ್ಲಿ ಟಿಎಂಸಿ ಸೋತಂತೇನೆ ಸರಿ, ಬಿಜೆಪಿಯಿಂದ ಮುಖ್ಯಮಂತ್ರಿ ಆಗೋದನ್ನ ತಡೆಯೋದಕ್ ಸಾಧ್ಯನೇ ಇಲ್ಲ. ಮಾರ್ಚ್ ಅಲ್ಲಿ ವಕ್ಫ್ ಬಿಲ್ ಪಾಸ್ ಆದಾಗ ಇವರು ಮಾಡಿದ್ದೇನು? ಬೆಂಚ್ ಮೇಲೆಲ್ಲ ಹತ್ತಿ ಹಾರಾಟ ಚೀರಾಟ, ವಕ್ಫ್ ಬಿಲ್ ನ ಕಾಪಿಗಳನ್ನ ಹರಿದಾಕಿದ್ದೇನು, ಗಾಜು ಒಡೆದಿದ್ದೇನು, ಪಶ್ಚಿಮ ಬಂಗಾಳದಲ್ಲಿ ಲಾಗು ಆಗೋದಕ್ ಬಿಡಲ್ಲ, ತಮಿಳುನಾಡಿನಲ್ಲಿ ಕೇರಳದಲ್ಲಿ ವಕ್ಫ್ಗೆ ನಾವು ಮಾನ್ಯತೆ ಕೊಡಲ್ಲ ಅಂತ ಹೇಳಿದ್ದೇನು. ಇಷ್ಟೆಲ್ಲಾ ನಾಟಕ ಮಾಡಿದವರು ಈಗ ಅದೇ ವಕ್ಫ್ ಬಿಲ್ ನ ಯಾರಿಗೂ ಗೊತ್ತಾಗದಂತೆ ರಾತ್ರೋರಾತ್ರಿ ತಮ್ಮ ತಮ್ಮ ರಾಜ್ಯಗಳಲ್ಲಿ ಜಾರಿ ಮಾಡ್ತಾ ಇದ್ದಾರೆ. ಎಂತಹ ಬಿಗ್ಗೆಸ್ಟ್ ಯೂ ಟರ್ನ್ ನೋಡಿ ಇದು ಮಮತಾ ದೀದಿದು. ಸ್ನೇಹಿತರೆ, ಲೆಕ್ಕಾಚಾರ ಮೇಲೇನೆ ಇದೆ. ಮಮತಾ ಬ್ಯಾನರ್ಜಿ ಅವರಿಗೆ 30% ಮುಸ್ಲಿಂ ವೋಟ್ಗಳ ಚಿಂತೆನೇ ಇಲ್ಲ. ಯಾಕಂದ್ರೆ ಅವೆಲ್ಲೂ ಹೋಗೋದಿಲ್ಲ, ಅವರು ವೋಟ್ ಹಾಕೋದು ನನಗೆ ಅಂತ ಗೊತ್ತಿದೆ. ಉಳಿದಿರ್ತಕ್ಕಂತ 15-20% ವೋಟ್ಗಳು ಬರಬೇಕು ಗೆಲ್ಲೋದಿಕ್ಕೆ. ಅವೆಲ್ಲ ಯಾವ ವೋಟ್ಗಳು? ಹಿಂದೂಗಳದ್ದು. ಅದರಲ್ಲೂ ಜಾತ್ಯತೀತ ಹಿಂದೂಗಳ ವೋಟ್ಗಳವು. ತಮ್ಮ ಧರ್ಮ, ದೇವರು, ಸಂಸ್ಕಾರ, ಸಂಸ್ಕೃತಿಯ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದವರವರು, ಆಸ್ಥೆ ಶ್ರದ್ಧೆ ಇಲ್ಲದ ನಿರಭಿಮಾನಿ ಹಿಂದೂಗಳು. ಅವರ ವೋಟ್ಗಳನ್ನ ಪಡೆಯೋದಿಕ್ಕೆ ವಕ್ಫ್ ಬಿಲ್ ನ ಅನಿವಾರ್ಯವಾಗಿ ಲಾಗು ಮಾಡಬೇಕಾಗಿದೆ ಪಶ್ಚಿಮ ಬಂಗಾಳದಲ್ಲಿ ದೀದಿ. ಯಾಕಂದ್ರೆ ವಕ್ಫ್ ಮಂಡಳಿ ಗುಳುಂ ಮಾಡದ ಆಸ್ತಿ ಪಾಸ್ತಿಗಳೇ ಇಲ್ಲ. ಇದರಲ್ಲಿ ಹಿಂದೂಗಳ ಎಲ್ಲ ಜಾತಿಯವರು ಬರ್ತಾರೆ, ಜಾತ್ಯತೀತ ಹಿಂದೂಗಳು ಇದರಲ್ಲಿ ಹೊರತೇನಲ್ಲ. ಹಾಗಾಗಿ ಅವರ ವಿರೋಧವನ್ನು ಕಟ್ಟಿಕೊಂಡ್ರೆ ನಾನು ಅಧಿಕಾರಕ್ಕೆ ಬರೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಮಮತಾ ದೀದಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಮುಸಲ್ಮಾನರಿಂದ ಮಮತಾ ಬ್ಯಾನರ್ಜಿ ವೆಸ್ಟ್ ಬೆಂಗಾಲ್ನಲ್ಲಿ ಅಧಿಕಾರದಲ್ಲಿದ್ದಾರೆ ಅಂದ್ರೆ ಅದು ನಿಮ್ಮ ತಪ್ಪು ಕಲ್ಪನೆ. ಹಿಂದೂಗಳು ಓಟ್ ಹಾಕ್ತಾ ಇರೋದ್ರಿಂದನೇ ಮಮತಾ ಬ್ಯಾನರ್ಜಿ ವೆಸ್ಟ್ ಬೆಂಗಾಲ್ನಲ್ಲಿ ಅಧಿಕಾರದಲ್ಲಿರೋದು, ಅವರಿಂದಾನೇ 3 ಬಾರಿ ದೀದಿ ಗೆದ್ದಿರೋದು. ಯಾವಾಗ ಹಿಂದೂಗಳು ಮನಸ್ಸು ಮಾಡ್ತಾರೋ ಆಗ ದೀದಿ ಕುರ್ಚಿಯಿಂದ ಇಳಿಯಬೇಕಾಗತ್ತೆ. ಪಶ್ಚಿಮ ಬಂಗಾಳದ ಜನ ಅಂತೂ SIR ನ ತುಂಬು ಹೃದಯದಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಬಸ್ತಿಗಳು, ದೊಡ್ಡ ದೊಡ್ಡ ಬೀದಿಗಳು, ಕಾಲೋನಿಗಳು ರಾತ್ರೋರಾತ್ರಿ ಖಾಲಿ ಖಾಲಿ. ಈ ಹಿಂದೆ ಅವೆಲ್ಲ ವಲಸಿಗರಿಂದ, ಅಕ್ರಮ ಬಾಂಗ್ಲಾದೇಶಿಗರಿಂದ ತುಂಬಿ ತುಳುಕ್ತಾ ಇದ್ವು. ಪಶ್ಚಿಮ ಬಂಗಾಳದ ಜನ ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಇನ್ನು ಮುಂದಾದ್ರೂ ನಮ್ಮ ರಾಜ್ಯದ ಮೂಲಭೂತ ಸೌಕರ್ಯಗಳು ನಮಗೆ ದೊರೆಯುತ್ತೆ ಅನ್ನುವ ಆಶಾಭಾವನೆಯನ್ನು ಹೊಂದಿದ್ದಾರೆ. ಅಂತಹ ಒಂದು ರೇ ಆಫ್ ಓಪನ್ ನ SIR ಸೃಷ್ಟಿ ಮಾಡಿದೆ. ಬಾಂಗ್ಲಾ ವಲಸಿಗರು ಪಶ್ಚಿಮ ಬಂಗಾಳದ ಜನರ ಉದ್ಯೋಗಗಳನ್ನೇ ಕಸಿದುಕೊಂಡಿದ್ರು, ಅವರ ರೇಷನ್ ಅನ್ನು ಬಿಟ್ಟಿರಲಿಲ್ಲ. ಈ ಎಲ್ಲವೂ ಕಣ್ಣಿಗೆ ರಾಚುವಂತಿದ್ರೂ ಹತಾಶೆಯಿಂದ ನೋಡಿ ಸಹಿಸಿಕೊಂಡಿದ್ರು ಇಷ್ಟು ದಿವಸ ಪಶ್ಚಿಮ ಬಂಗಾಳದ ಜನ. ಈಗ SIR ಆಗಿರೋದ್ರಿಂದ ಅಕ್ರಮ ವಲಸಿಗರು ತಂತಾನೇ ಜಾಗ ಖಾಲಿ ಮಾಡ್ತಾ ಇದ್ದಾರೆ. ಪೂರ್ತಿ ಕೋಲ್ಕತ್ತಾ ಖಾಲಿಯಾಗೋಗ್ಬಿಟ್ಟಿದೆ. ಮನೆಗಳಲ್ಲಿ ಕೆಲಸ ಮಾಡೋದಕ್ಕೆ ಕೆಲಸಗಾರರೇ ಸಿಗ್ತಾ ಇಲ್ಲ. ಇದು ನೋಡಿ SIR ನ ಬಿಗ್ ಇಂಪ್ಯಾಕ್ಟ್. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.